Sudhakar ನಾವು ಇಲ್ಲಿವರೆಗೂ ರಾಜಕೀಯ ಮಾಡಿರಲ್ಲ, ಇಲ್ಲಿದ್ದೇ ಹೇಳ್ತೀವಿ, ಇದೇ ಚಿಂತಾಮಣಿನ ಬರ್ತಾ ಇದೀವಿ. ನಾವ್ ಏನ್ ಮಾಡ್ಬೇಕು, ನಾವು ರಾಜಕೀಯ ಮಾತಾಡ್ತೀವಿ. ನೀವೊಂದು ರಾಜೀನಾಮೆ ಪಡೋ ತನಕ ನಾವು ಬಿಡ ಇಲ್ಲ, ನಾವು ಇರಬೇಕು, ಇಲ್ಲ ನೀವು ಇರಬೇಕು.
ಸುಮಾರು 2 ತಿಂಗಳಿನಿಂದ ಸರ್ಕಾರಿ ಕಾಲೇಜುಗಳಲ್ಲಿ ಮಕ್ಕಳಿಗೆ ಪಾಠ ಪ್ರವಚನಗಳು ನಡೀತಾ ಇಲ್ಲ. ಅದಕ್ಕೆ ಕಾರಣ ನೇರ ಬಂದು ಸರ್ಕಾರನೇ. ಅಂದ್ರೆ UGC ಮತ್ತು ನಾನ್ UGC ಎಂಬ ಭೇದ ಭಾವವನ್ನು ಮಾಡ್ತಾ ಸರ್ಕಾರ ಈ ಒಂದು ನಿಲುವನ್ನು ತಾಳಿದೆ.
ನಮ್ಮ ತಾಳ್ಮೆ ಪರೀಕ್ಷೆ ನೀವು ಮಾಡಬೇಡಿ.
ದಯವಿಟ್ಟು ನ್ಯಾಯ ಕೊಡಿ, ನಮಗೆ ಮೋಸ ಮಾಡಬೇಡಿ. ಎಷ್ಟು 20,000 ಜನ ಎಲಿಜಿಬಲ್ ಇದ್ದಾರೆ, 20,000 ಜನ ಕುಟುಂಬಗಳನ್ನ ಒಡಿ ಬೀದಿಗೆ ತರ್ತಿದ್ದೀರಾ ಸರ್ ನೀವು.
ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಅತಿಥಿ ಉಪನ್ಯಾಸಕರು ಸರ್ಕಾರದ ವಿರುದ್ಧ ಹಾಗೂ ಸಂಸದ MC Sudhakar ವಿರುದ್ಧ ಈಗ ಬೃಹತ್ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿರುವಂತದ್ದು. ಸಂಸದ MC Sudhakar ಕೂಡಲೇ ರಾಜೀನಾಮೆ ಕೊಡಬೇಕು ಅಂತೇಳಿ ಪಟ್ಟನ್ನ ಈಗ ಅತಿಥಿ ಉಪನ್ಯಾಸಕರು ಹಿಡಿದಿರುವಂತದ್ದು. ನನ್ನೊಂದಿಗೆ ಈಗ ಸದ್ಯ ಅತಿಥಿ ಉಪನ್ಯಾಸಕರಿದ್ದಾರೆ, ಬನ್ನಿ ಅವ್ರನ್ನೇ ಮಾತನಾಡ್ಸೋಣ. ಸರ್, ಈಗ MC Sudhakar ವಿರುದ್ಧ ಧಿಕ್ಕಾರವನ್ನ ಕೂಗ್ತಾ ಇದ್ದೀರಿ, ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಿದ್ದೀರಿ. 20,000 ಏನೋ ಅತಿಥಿ ಉಪನ್ಯಾಸಕರನ್ನ UGC ಅಡಿಯಲ್ಲಿ ನೇಮಕಾತಿ ಮಾಡ್ತಿಲ್ಲ ಅನ್ನುವಂತಹ ಆರೋಪ, ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಸರ್, ಈಗ ಏನಾಗಿದೆ ಅಂದ್ರೆ ಅತಿಥಿ ಉಪನ್ಯಾಸಕರ ನೇಮಕಾತಿಯನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೋಸ್ಕರ ಸರ್ಕಾರ 3 ತಿಂಗಳ ಮುಂಚಿತವಾಗಿ ಅರ್ಜಿಯನ್ನು ಕರೆದಿತ್ತು. ಆದರೂ ಕೂಡ ಅವರು ನೇರವಾಗಿ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಏನು ಎಲಿಜಿಬಿಲಿಟೀಸ್ ಬೇಕಿತ್ತೋ ಆ ಎಲಿಜಿಬಿಲಿಟೀಸ್ ಪ್ರಕಾರ ಸುಮಾರು 40,000ಕ್ಕೂ ಹೆಚ್ಚು ಆಕಾಂಕ್ಷಿಗಳ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಸುಮಾರು 10,000ಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇದ್ದಾವೆ. 2 ತಿಂಗಳಿನಿಂದ ಯಾವುದೇ ಹುದ್ದೆಗಳನ್ನು ಅವರು ತುಂಬಿರೋದಿಲ್ಲ. ಕಾರಣ ಏನು ಅಂದರೆ UGC ಮತ್ತು ನಾನ್ UGC ಎಂಬ ಭೇದ ಭಾವವನ್ನು ಮಾಡ್ತಾ ಸರ್ಕಾರ ಈ ಒಂದು ನಿಲುವನ್ನು ತಾಳಿದೆ. ಸುಮಾರು 2 ತಿಂಗಳಿನಿಂದ ಸರ್ಕಾರಿ ಕಾಲೇಜುಗಳಲ್ಲಿ ಮಕ್ಕಳಿಗೆ ಪಾಠ ಪ್ರವಚನಗಳು ನಡೀತಾ ಇಲ್ಲ. ಅದಕ್ಕೆ ಕಾರಣ ನೇರ ಬಂದು ಸರ್ಕಾರನೇ. ಸರ್ಕಾರ ನೇರವಾಗಿ ಕಾರಣ ಆಗಿರೋದ್ರಿಂದ ಇದರ ಹೊಣೆಯನ್ನು ಸಚಿವರು ಹೊತ್ಕೋಬೇಕಾಗತ್ತೆ. ಯಾಕೆ ಅಂದರೆ ಸರ್ಕಾರಿ ಕಾಲೇಜುಗಳಿಗೆ ಬರುವಂಥ ಮಕ್ಕಳು ಯಾರಪ್ಪ ಅಂದರೆ ದಿನನಿತ್ಯ ಕೂಲಿ ಕಾರ್ಮಿಕರ ಮಕ್ಕಳು ಸರ್ಕಾರಿ ಕಾಲೇಜುಗಳು ಬರ್ತಿದ್ದಾರೆ. ವಿಶೇಷವಾಗಿ ಬೆಂಗಳೂರಿನಲ್ಲಿ ಓದ್ತಿರೋ ಸರ್ಕಾರಿ ಕಾಲೇಜು ಮಕ್ಕಳು ಯಾರಪ್ಪ ಅಂದರೆ ಉತ್ತರ ಕರ್ನಾಟಕದ ಭಾಗದಿಂದ ವಲಸೆ ಬಂದು ಜೀವನ ಕಟ್ಕೊಂಡಿರುವಂತಹ ಬಡ ಮಕ್ಕಳ, ಬಡ ಜನರ ಮಕ್ಕಳು ಕೂಡ ಶಾಲಾ ಕಾಲೇಜುಗಳಿಗೆ ಬರ್ತಾ ಇರುವಂಥದ್ದು. ಅದರಲ್ಲೂ ಡಿಗ್ರಿ ಕಾಲೇಜುಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಆದರೂ ಕೂಡ ಸಚಿವರು ಇದನ್ನು ನೇರವಾಗಿ ಹೊಣೆಯನ್ನು ಹೊತ್ಕೊಂಡು ಇದರ ಇತ್ಯರ್ಥಪಡಿಸೋಕ್ಕಾಗಲಿಲ್ಲ ಅಂತ ಕಾಲಘಟ್ಟದಲ್ಲಿ ರಾಜೀನಾಮೆಯನ್ನು ನೀಡಬೇಕು ಅಂತ ಆಗ್ರಹಿಸ್ತೀವಿ ಸರ್ ನಾವು.
ಎಸ್, ಓಕೆ. ಹಾಗೆ ಇನ್ನು ನನ್ನೊಂದಿಗೆ ಇನ್ನಷ್ಟು ಅತಿಥಿ ಉಪನ್ಯಾಸಕರಿದ್ದಾರೆ, ಅವರನ್ನು ನಾನು ಮಾತಾಡಿಸುವಂತಹ ಪ್ರಯತ್ನವನ್ನು ಮಾಡ್ತೀರಿ. ಸರ್, ಏನ್ ಹೇಳ್ತೀರಾ ಈಗ ಸರ್ಕಾರದ ಮುಂದೆ ಈಗ ನೀವು ಒಂದು ಬೇಡಿಕೆಯನ್ನು ಇಟ್ಟಿರುವಂತದ್ದು, ಇನ್ನೊಂದು ಕಡೆ ಆಕ್ರೋಶದ ಕೂಗು ಕೂಡ ಕೇಳಿಬರ್ತಿದೆ. MC Sudhakar ಅವರು ರಾಜೀನಾಮೆ ಕೊಡ್ಬೇಕಂತ ಪಟ್ಟು ಹಿಡಿದಿದ್ದೀರಿ, ಯಾರಿಗಾರು ಪತ್ರ ಬರ್ದಿದ್ದೀರಾ ಸರ್ಕಾರಕ್ಕೆ, ಹೇಗೆ ಅಂತ?
ಸರ್, ಇಲ್ಲೇನು ನಡೀತಾ ಇದೆ ಅಂತಂದ್ರೆ ನಾವು ಆಲ್ರೆಡಿ 2 ತಿಂಗಳಾಯ್ತು, 2ರಿಂದ 3 ತಿಂಗಳಾಯ್ತು. ಮಾನ್ಯ ಸುಧಾಕರ್ ಅವರಿಗೆ ನಾವು ಆಲ್ರೆಡಿ ಹೋಗಿ ಹತ್ತಾರು ಮನವಿ ಕೊಟ್ಟಿದ್ದೀವಿ. ನಮ್ಮ ಮನವಿಗೆ ಬೆಲೆ ಇಲ್ಲ ಅಂತಂದ್ರೆ ಮಾನ್ಯ ಸುಧಾಕರ್ ಅವ್ರು ನಾವು ಹೇಳ್ತಾ ಇದ್ದೀವಿ, ಸಿಂಗಲ್ ಬೆಂಚ್ ಆರ್ಡರ್ ಆಯಿತು, ಡಬಲ್ ಬೆಂಚ್ ಆರ್ಡರ್ ಆಯಿತು, ನಮ್ಮ ಪರವಾಗಿ 10,000 ಪೋಸ್ಟಲ್ಲಿ 20,000 ಕ್ವಾಲಿಫೈಡ್ ಇದಾವೆ. ಆದ್ರೂ ಸಮೇತ ನೀವು ನಾನ್ UGC ಅವ್ರ ಪರವಾಗಿ ನೀವು ಯಾವಾಗಲೂ ನಿಲುವು ತಾಳ್ತಾ ಇದ್ದೀರಿ ಅಂದರೆ ಮಾನ್ಯ ಸುಧಾಕರ್ ನಾವು ಇಲ್ಲಿವರೆಗೂ ರಾಜಕೀಯ ಮಾಡಿರಲ್ಲ, ಇಲ್ಲಿದ್ದೇ ಹೇಳ್ತೀವಿ, ಇದೇ ಚಿಂತಾಮಣಿನ ಬರ್ತಾ ಇದ್ದೀವಿ. ನಾವೇನು ಮಾಡ್ಬೇಕು, ನಾವು ರಾಜಕೀಯ ಮಾತಾಡ್ತೀವಿ.
ನೀವೊಂದು ರಾಜೀನಾಮೆ ಪಡೋ ತನಕ ನಾವು ಬಿಡ ಇಲ್ಲ, ನಾವು ಇರಬೇಕು, ಇಲ್ಲ ನೀವು ಇರಬೇಕು, ಇಲ್ಲ ನೀವು ಕ್ವಾಲಿಫೈಡಿಗೆ ನ್ಯಾಯ ಕೊಡಿ, ನಾವು ನಿಮ್ಮ ಜೊತೆ ಬರ್ತೀವಿ. ನೀವೇನೋ ರಾಜೀನಾಮೆ ಕೊಡಬೇಕು, ಇಲ್ಲ ನಮಗೆ ನ್ಯಾಯ ಕೊಡಬೇಕು, ಇಲ್ಲ ನ್ಯಾಯ ಕೊಡಿಸಿ ನಮಗೆ ಬೇಕಾ, ನೀವು ಬೇಕಾ ದೇವರಾಗಿ ನಾವು ಹೇಳ್ತಾ ಇದ್ದೀವಿ. ನೀನು ಈಗಲೂ ಸಮೇತ ನೀವು ನಾನ್ ಈಸಿಯರ್ ಪರವಾಗಿ ನೀವು ಧ್ವನಿ ಎತ್ತುತ್ತಾ ಇದ್ದೀರಿ ಅಂತಂದರೆ ನಾವು 10,000 ಪಸ್ಟ್ 20,000 ಇದ್ದವರು ನಾವೇನು ಮಾಡಬೇಕು? 15ರಿಂದ 20 ವರ್ಷ ನೀವು ಅವರು ಅವ್ರದೇ ಸಬ್ಜೆಕ್ಟಲ್ಲಿ ಪಾಸಾಗಿ ಇಲ್ಲ ಅಂತಂದರೆ ಇನ್ನು ಯಾವ ಉದ್ದೇಶಕ್ಕೋಸ್ಕರ ಕ್ವಾಲಿಟಿ ಆಫ್ ಎಜುಕೇಷನ್ ಮಾಡ್ತಾರೆ? ಇದೇ ಕಾರಣಕ್ಕೋಸ್ಕರ ಹೇಳ್ತಾ ಇರೋದು. ಮಾನ್ಯ ಸುಧಾಕರ್ ಅವರೇ, ನಾವು ಈಗಲೂ ಒಳ್ಳೆ ತಂದಲ್ಲಿ ಹೇಳ್ತಾ ಇದ್ದೀವಿ, ನಮ್ಮ ತಾಳ್ಮೆ ಪರೀಕ್ಷೆ ನೀವು ಮಾಡಬೇಡಿ. ನಾವು ಈಗಲೂ ಹೇಳ್ತಾ ಇದ್ದೀವಿ, ನಾವು ರಾಜಕೀಯ ಮಾಡೋಕೆ ಈಗಲೂ ರೆಡಿ ಇದ್ದೀವಿ. ಈ ಗೆಸ್ಟ್ ಫ್ಯಾಕಲ್ಟಿ ಬಿಟ್ಟು ನಾವು ರಾಜಕೀಯ ಮಾಡೋಕೆ ನಾವು ರೆಡಿ ಇದ್ದೀವಿ. ಆ ರಾಜಕೀಯ ಇಳಿಸ್ಬೇಡಿ. ನಾವು ಈಗಲೂ ಒಳ್ಳೆ ತಂದಲ್ಲಿ ಹೇಳ್ತಾ ಇದ್ದೀವಿ. ನಮಗೀಗ ಫಸ್ಟು ಕೌನ್ಸಿಲಿಂಗ್ ಮಾಡಿ, UGC ಅರ್ಹತೆ ಪರವಾಗಿ ನೀವು ಕೌನ್ಸಿಲಿಂಗ್ ಮಾಡಿ. ಇಲ್ಲ ಅಂತಂದರೆ ನಾವಂತೂ ಹೇಳ್ತೀವಿ, ಚಿಂತಾಮಣಿಗೆ ಇದೇ ಅತಿ ಶೀಘ್ರದಲ್ಲಿ ನಾವು ಬರ್ತಾ ಇದ್ದೀವಿ. ನಾವು ರಾಹುಲ್ಗೆ ಬೇಕಾ ನಾವು ಇನ್ನೊಂದು ಕಂಟೆಂಟ್ ಆಫ್ ಕೋರ್ಟ್ ಹೋಗಕ್ಕೆ ರೆಡಿ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ನೀವೇನು ಮಾಡಿದ್ರು ನಾವು ತಿರುಗೇಟ್ ಕೊಡೋಕ್ಕಿದ್ದೀವಿ. ಒಳ್ಳೆ ತಂದಲ್ಲಿ ಬಂದರೆ ನಾವು ಎಲ್ಲರಿಗೂ ಒಂದು ನಿಮ್ಮ ತಲೆ ಮೇಲೆ ಹೊತ್ಕೊಂಡು ನಾವು ಹೋಗ್ತೀವಿ, ತಲೆ ಮೇಲೆ ಹೊತ್ಕೊಂಡು ಹೋಗೋಕೆ ನಾವು ರೆಡಿ ಇದ್ದೀವಿ. ದಯವಿಟ್ಟು ಕ್ವಾಲಿಫೈಡ್ ಇದ್ದವ್ರನ್ನ, ಟ್ಯಾಲೆಂಟಬಲ್ ಇದ್ದವ್ರನ್ನ ನೀವು ಎದುರಾಕೋಬೇಡಿ. UGC ಅವ್ರಿಗೆ ಫಸ್ಟ್ ಅರ್ಹತೆ ಇದ್ದವ್ರಿಗೆ ಫಸ್ಟ್ ನೀವೊಂದು ಬೆಲೆ ಕೊಡಿ. ಇಲ್ಲ ಅಂತಂದರೆ ನಾವಂತೂ ಸುಮ್ಮನೆ ಇರಲ್ಲ. ಇದೇ ತಿಂಗಳಲ್ಲಿ ನಾವು ಚಿಂತಾಮಣಿಯಲ್ಲಿ ಸಮೇತ ಹೋರಾಟ ಮಾಡೋಕೆ ನಾವು ರೆಡಿ ಮಾಡಿದ್ದೀವಿ. ಜೊತೆಗೆ ನಾವು ಇನ್ನೊಂದು ಒಂದು ಕಡಾಖಂಡಿತವಾಗಿ ಹೇಳ್ತೀವಿ, ನಮ್ಮ ತಾಳ್ಮೆ ಪರೀಕ್ಷೆ ಮಾಡಬೇಡಿ. ಇದೊಂದು ನಾವು ಹೇಳ್ತಾ ನಾನು ಎರಡು ಮಾತು ಹೇಳ್ತಾ ಇದ್ದೀನಿ. ಬಾ ದರ್ಶನ್.
ಎಸ್, ಓಕೆ. MC Sudhakar ವಿರುದ್ಧ ಚಾಲೆಂಜ್ ಅನ್ನ ಮಾಡಿದಿರಿ ನೀವು. ಅವರ ಒಂದು ಹುದ್ದೆಗೆ ರಾಜೀನಾಮೆ ಕೊಡಬೇಕು, ಸಂಸದರ ಹುದ್ದೆಗೆ ರಾಜೀನಾಮೆ ಕೊಡಬೇಕು ಅಂದ್ರೆ ಪಟ್ಟು ಹಿಡಿದಿದ್ದೀರಿ. ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ? ಬೃಹತ್ ಪ್ರತಿಭಟನೆ ಕೂಡ ಮಾಡ್ತಿರುವಂತದ್ದು.
ಸರ್, ಏನಕ್ಕೆ ಅಂದರೆ ಇವಾಗ ಸರ್ಕಾರಿ ಕಾಲೇಜುಗಳಲ್ಲಿ ಓದುವ ಮಕ್ಕಳೆಲ್ಲ ತುಂಬ ಬಡವರು ಮತ್ತು ಮಧ್ಯಮ ವರ್ಗದ ಮಕ್ಕಳುಗಳು ಬರ್ತಾರೆ. ನಾವು ಕೂಡ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲೇ ಓದ್ಬಿಟ್ಟು ಬಂದಿದ್ದೀವಿ. ನಾವು ಕೇಳ್ಕೊಳ್ಳೋದಿಷ್ಟೇ, ಸರ್ಕಾರ ಸರ್ಕಾರಿ ಕಾಲೇಜುಗಳಲ್ಲಿ ಓದುವಂತಹ ಮಕ್ಕಳಿಗೆ ಉನ್ನತವಾದ ಶಿಕ್ಷಣವನ್ನು ಪ್ರೊವೈಡ್ ಮಾಡಬೇಕು, ಕೊಡಬೇಕು ಅನ್ನೋ ಉದ್ದೇಶ ಇದ್ದರೆ, ಶಿಕ್ಷಣ ಗುಣಮಟ್ಟನ ಕರ್ನಾಟಕದಲ್ಲಿ ಶ್ರೇಷ್ಠತೆಗೆ ತಗೋಬೇಕು ಅನ್ನೋದಿದ್ದರೆ, ದಯವಿಟ್ಟು ನೀವು UGC ಅರ್ಹತೆ ಹೊಂದಿರುವ ಅಭ್ಯರ್ಥಿಗಳ ನೇಮಕಾತಿಯನ್ನು ಅತಿಥಿ ಉಪನ್ಯಾಸಕರಾಗಿ ನೇಮಕಾತಿ ಮಾಡಿಕೊಂಡು ಅವರಿಗೆ ಪಾಠಗಳನ್ನು ಮಾಡಲು ಮತ್ತು ಸ್ಟೂಡೆಂಟ್ಸ್ಗಳಿಗೆ ಎಜುಕೇಷನನ್ನು ಪ್ರೊವೈಡ್ ಮಾಡಲು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊತೀವಿ.
ಇತ್ತೀಚೆಗೆ ನಡೆದಂತ ಅತಿಥಿ ನೇಮಕ ಡಾಕ್ಟರ್ ಅಮೆರಿಕದ ಅಧ್ಯಕ್ಷರಾದ
ಕಳೆದ 3 ತಿಂಗಳುಗಳಿಂದ ನಾವು ನಿಮಗೆ ಸತತವಾಗಿ ಮನವಿ ಪತ್ರಗಳು ಕೊಡ್ತಿದ್ದೀವಿ. ನಿಮ್ಗೆ MC Sudhakar ಸರ್ಗೆ, SK Patil ಸರ್ಗೆ, ಬಸವರಾಜ್ ಹೊರಟ್ಟಿ ಸರ್ಗೆ ಮತ್ತು ಕಮಿಷನರ್ ಮೇಡಮ್ಗೆ ಎಲ್ಲರನ್ನೂ ಕೂಡ ಕಾಂಟ್ಯಾಕ್ಟ್ ಮಾಡಿದ್ದೀವಿ.
ಅತಿಥಿ ಉಪನ್ಯಾಸಕರ ನೇಮಕ ಏನು ಮಾಡ್ಬೋದು ಏನಾಗುತ್ತೆ ಗೊತ್ತಾಗುತ್ತಂದ್ರೆ, ಅಬ್ರಹಾಂ ಲಿಂಕನ್ ಅವರು ಒಂದು ಮಾತು ಹೇಳ್ತಾರೆ, ಯಾವುದೇ ಒಂದು ದೇಶ ಆಗಿರ್ಬೋದು, ಒಂದು ರಾಜ್ಯ ಆಗಿರ್ಬೋದು, ಹಾಳು ಮಾಡ್ಬೇಕಂದ್ರೆ ಆ ದೇಶದ ಮೇಲೆ ಬಾಂಬ್ ಹಾಕುವ ಅವಶ್ಯಕತೆ ಇಲ್ಲ, ಅದೇ ರೀತಿ ಆದಂತ ದಾಳಿ ಯುದ್ಧ ಮಾಡುವಂತ ಅವಶ್ಯಕತೆ ಇಲ್ಲ.
ಆದರೂ ಕೂಡ ಮತ್ತು ಈ ಮತ್ತೊಂದು ಪ್ರಮುಖವಾದ ಅಂಶ ಏನಂತ ಅಂದರೆ, ನಾವು ನ್ಯಾಯಾಲಯದ ವಿರುದ್ಧ ಕೇಳ್ತಿಲ್ಲ. ಸಿಂಗಲ್ ಬೆಂಚ್ ಕೊಟ್ಟಿದೆ ಆರ್ಡರ್ನ, UGC ಅರ್ಹತೆ ಇರೋರನ್ನ ತಗೊಳ್ಳಿ ಅಂತ.
ಆ ದೇಶದ ಶಿಕ್ಷಣ ವ್ಯವಸ್ಥೆಯನ್ನು ಕಳಪೆ ಮಾಡಿದಾಗ ಸಾಕು, ಆ ದೇಶದ ಆ ಸ್ಕೂಲಲ್ಲಿ ಮತ್ತು ಆ ಕಾಲೇಜಲ್ಲಿ ಕಲ್ತಂತ ವಿದ್ಯಾರ್ಥಿಗಳಿಗೆ ಆ ದೇಶ ನಾಶ ಆಗುತ್ತೆ ಅಂತ ಹೇಳ್ತಾರೆ.
ಮತ್ತೆ ಇವಾಗ ಲಾಸ್ಟ್ 14 ಡೇಸ್ ಆಗಿದೆ ಆಲ್ರೆಡಿ. ಡಿವಿಷನ್ ಬೆಂಚಲ್ಲಿ ಯಾವ ಡಿವಿಷನ್ ಬೆಂಚ್ ಅಂದರೆ ಕೇವಲ ನಾರ್ಮಲ್ ಬೆಂಚ್ ಅಲ್ಲ, ಡಿವಿಷನ್ ಬೆಂಚಲ್ಲಿ ಚೀಫ್ ಜಸ್ಟಿಸ್ ಇರುವಂಥ ಬೆಂಚಲ್ಲಿ ಆರ್ಡರ್ ಕೊಟ್ಟಿದ್ದಾರೆ.
ಏನಾಗುತ್ತೆ ಅಂದ್ರೆ UGC qualified ಇದೀವಿ. ಸೊ 2021ರಿಂದ 25ರಷ್ಟು 5 ವರ್ಷದಿಂದ ನಿರುದ್ಯೋಗ ಕಾಯಕತ್ತೀವಿ.
ಏನಂತ ಆರ್ಡರ್ ಕೊಟ್ಟಿದ್ದಾರೆ ಅಂದರೆ, UGC ಅರ್ಹತೆ ಇರುವ ಅಭ್ಯರ್ಥಿಗಳನ್ನೇ ನೀವು ಅತಿಥಿ ಉಪನ್ಯಾಸಕರಾಗಿ ನೇಮಕಾತಿ ಮಾಡ್ಕೋಬೇಕು.
ಸೊ ಹೈಕೋರ್ಟ್ ಆದೇಶಕ್ಕೆ ತಲೆಬಾಗಿ ನಾವು ಅವಾಗ ರಾಜೀನಾಮೆ ಕೊಟ್ಟು ಬಂದ್ವಿ.
ಏನಕ್ಕೆ ಅಂದರೆ ಕರ್ನಾಟಕ ಸರ್ಕಾರದಲ್ಲಿ ಶಿಕ್ಷಣ ಗುಣಮಟ್ಟ ಏನಿದೆ ತುಂಬ ಕೆಳಮಟ್ಟಕ್ಕೆ ಹೋಗ್ತಾ ಇದೆ.
ಸೊ ಇವಾಗಾದ್ರೂ ಕೂಡ ನಮ್ ಹೈಕೋರ್ಟ್ ನಮ್ಮ ಪರವಾಗಿದ್ರು ಕೂಡ
ಇದನ್ನು ಉನ್ನತ ಶಿಕ್ಷಣ ಅಂತ ಹೆಸರಿಗಷ್ಟೇ ಹೊರತು ಯಾವುದೇ ರೀತಿ ಶಿಕ್ಷಣ ಸುಧಾರಣೆ ಆಗಲಿಕ್ಕಿಲ್ಲ. ಅದಕ್ಕಾಗಿ ಶಿಕ್ಷಣ ಸುಧಾರಣೆ ಆಗಬೇಕು ಅಂದರೆ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ UGC ಅರ್ಹ ಅಭ್ಯರ್ಥಿಗಳನ್ನೇ ನೇಮಕ ಮಾಡ್ಕೋಬೇಕು. ಕಾರಣ ಇಷ್ಟೇ, ಒಂದು KSET, ಒಂದು ನೆಟ್ ಎಕ್ಸಾಮ್ ಪಾಸ್ ಮಾಡಬೇಕು ಅಂದರೆ ಕೇವಲ ಒಂದು ಅಟೆಂಪ್ಟಲ್ಲಿ ಪಾಸ್ ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ಗೊತ್ತಿರೋದೆ. ಮೂರು ಅಟೆಂಪ್ಟು, 5 ಅಟೆಂಪ್ಟು, 10 ಅಟೆಂಪ್ಟ್ ಕೊಟ್ಟರು ಕೂಡ ಅಷ್ಟು ಪಾಸ್ ಮಾಡಿ ತಗೊಬಂದಿರೋದು. ಮತ್ತು ಕೇವಲ PhDನ ಯಾರ್ಯಾರೋ ಯಾವ್ಯಾವ ಥರ ತಗೊಬಂದಿರ್ಬೋದು, ಬಟ್ ಆದರೆ ಜೆನ್ಯೂನಾಗಿ ತಗೊಬಂದಿರೋರು 5 ವರ್ಷ, 6 ವರ್ಷ, 7 ವರ್ಷ ತನ್ನ ಜೀವನದಲ್ಲಿ 30 ವರ್ಷ ಅತ್ಯಮೂಲ್ಯವಾದ ದಿನಗಳನ್ನು ಎಜುಕೇಷನ್ಗಿಂತ ಮುಡುಪಿಟ್ಟಿರ್ತಾರೆ. ಅವ್ರಿಗೆ ನೀವು ಅವಕಾಶ ಕೊಡ್ದೇ ನಾನು ಸರ್ಗೆ ಅವಕಾಶ ಕೊಟ್ಟರೆ ಹೆಂಗೆ ಸರ್ ಇಲ್ಲಿ ಕರ್ನಾಟಕದಲ್ಲಿ ಎಜುಕೇಷನ್ನು ಗುಡ್ ಎಜುಕೇಷನ್ ಪ್ರೊವೈಡ್ ಆಗುತ್ತೆ? ದಯವಿಟ್ಟು MC Sudhakar ಸರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದು ಏನಂದರೆ, ಇವತ್ತೇ merit list, counselling schedule ಮತ್ತು ವರ್ಕ್ಲೋಡ್ ಬಿಟ್ಟು ಆದಷ್ಟು ಬೇಗ ಕೌನ್ಸಿಲಿಂಗ್ನ ಮಾಡಿ UGC ಅರ್ಹತೆ ಹೊಂದಿರೋ ಅತಿಥಿ ಉಪನ್ಯಾಸಕರನ್ನು ನೇಮಕಾತಿ ಮಾಡಿಕೊಂಡು ನಮ್ಮ ಸರ್ಕಾರಿ ಕಾಲೇಜುಗಳಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟ ಶಿಕ್ಷಣವನ್ನು ನೀಡಬೇಕಂತ ನಾನು ವಿನಂತಿ ಮಾಡಿಕೊಡ್ತಿದ್ದೀನಿ. ನೀವು ಇನ್ನು ಇವತ್ತು ಅಥವಾ ನಾಳೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಅಂದರೆ ಇನ್ನು 2-3 ದಿನಗಳಲ್ಲಿ ನಾವು ನಿಮ್ಮ ಚಿಂತಾಮಣಿ ಕ್ಷೇತ್ರದಲ್ಲಿ ಬಂದು ಪ್ರತಿಭಟನೆ ಮಾಡ್ತೀವಿ. ಮತ್ತು ನಿಮ್ಮ ಮನೆ ಮತ್ತು ನಿಮ್ಮ ಡಾಲರ್ಸ್ ಕಾಲೋನಿಯಲ್ಲಿ ಮನೆಗೆ ಬಂದು ಮುತ್ತಿಗೆ ಹಾಕೋದು ಡೌಟೇ ಇಲ್ಲ. ದಯವಿಟ್ಟು ಇದು ನಮ್ಮದು ಕೊನೆಯ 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 ಬೇಡಿಕೆ ನಿಮ್ಮ ಹತ್ರ. ದಯವಿಟ್ಟು ನ್ಯಾಯ ಕೊಡಿ, ನಮಗೆ ಮೋಸ ಮಾಡಬೇಡಿ. ಎಷ್ಟು 20,000 ಜನ ಎಲಿಜಿಬಲ್ ಇದ್ದಾರೆ. ನೀವು 20,000 ಜನ ಕುಟುಂಬಗಳನ್ನ ಒಡಿ ಬೀದಿಗೆ ತರ್ತಿದ್ದೀರಾ ಸರ್. ನೀವು ಒಂದೇ ಒಂದು ನಿಮಿಷ ಯೋಚನೆ ಮಾಡಿ, ಒಂದೇ ಒಂದು ಕೋರ್ಟ್ ಆರ್ಡ್ರನ್ನ ಜಾರಿ ತರಬೇಕು ಅಂದರೆ ಕೇವಲ ಒನ್ ಡೇ ಸಾಕು, 15 ದಿನ ಬೇಕಾಗಿಲ್ಲ ಸರ್. ಸರ್ ನಿಮಗೆಲ್ಲ ಗೊತ್ತಿದೆ, ನೀವು ಕೂಡ ಡೆಂಟಲ್ ಡಾಕ್ಟರು, ಯಾವ ಥರ ಎಜುಕೇಷನ್ ಎಲ್ಲ ನೀಡ್ತಾರೆ ಮತ್ತು ಟೀಚರ್ಸ್ ಇಲ್ಲ ಅಂತಂದರೆ ಸ್ಟೂಡೆಂಟ್ಸ್ ಕತೆ ಏನಾಗುತ್ತೆ ಮತ್ತು ಕ್ವಾಲಿಟಿ ಆಫ್ ಎಜುಕೇಷನ್ ಯಾವ ಮುಖಾಂತರ ಪ್ರೊವೈಡ್ ಆಗುತ್ತೆ ಅಂತ ಗೊತ್ತಿರುತ್ತೆ. ಇವಾಗ ನೀವು ಕೂಡ ಡಾಕ್ಟರ್ ಆಗಿದ್ದೀರಾ, ನಿಮ್ಮ ಟೀಚರ್ಸು ಮತ್ತು ಸ್ಟೂಡೆಂಟ್ಸ್ ಎಲ್ಲ ನೋಡಿರ್ತೀರಾ. ದಯವಿಟ್ಟು ಉನ್ನತ ಶಿಕ್ಷಣವನ್ನು ನೀಡಿ ಸರ್ಕಾರಿ ಕಾಲೇಜುಗಳಂತೂ ವಿನಂತಿಸ್ಕೋತೀವಿ. UGC ಅವರಿಗೆ ನ್ಯಾಯ ಸಿಗಬೇಕು. ಜೈ UGC.
ಇದಿಷ್ಟು ಅತಿಥಿ ಉಪನ್ಯಾಸಕರ ಆಕ್ರೋಶದ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ TV, Bengaluru.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.